Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಒಂದು ತುಂಬ ಸೂಪರ್ ಆಗಿರುವಂಥ ಮನೆಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸಾಮಾನ್ಯವಾಗಿ ಮನೇಲೆಲ್ಲ ಸೊಳ್ಳೆಗಳು ಜಾಸ್ತಿ ಇದ್ದಾಗ ನಮಗೆ ಹಲವಾರು ಕಾಯಿಲೆಗಳು ಹರಡುತ್ತವೆ. ಅದು ಕಚ್ಚೋದ್ರಿಂದ ಮಲೇರಿಯಾ ಆಗಿರ್ಬೋದು, ಡೆಂಗು ಆಗಿರ್ಬೋದು, ಹೀಗೆ ಹಲವಾರು ಕಾಯಿಲೆಗಳು ನಮಗೆ ಬರುತ್ತೆ. ಅದಕ್ಕೆ ನಾವು ಹಣನ ಖರ್ಚು ಮಾಡ್ದೇ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಒಂದು ಮನೆ ಮದ್ದನ್ನು ನಾವು ಮಾಡ್ಕೊಂಬರೋಣ. ಅದು ಏನಪ್ಪ ಅಂದರೆ, ಮೊದಲಿಗೆ ನಾನು ಒಂದು ಬೌಲನ್ನ ಒಲೆ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಅದಕ್ಕೆ ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಅರಿಶಿನನೂ ಕೂಡ ಹಾಕ್ತಾಯಿದ್ದೀನಿ. ಇವು ಮೂರು ಕೂಡ ಒಳ್ಳೆ ಬೆಸ್ಟ್ ಕಾಂಬಿನೇಷನ್. ಹಿಂದೆ ನಮ್ಮ ಅಜ್ಜಿಯವರೆಲ್ಲ ಇದೇ ಥರ ಮಾಡ್ತಿದ್ದು. ಆವಾಗ ಯಾವುದೇ ರೀತಿ ಗುಡ್ ನೈಟ್ ಇರಲಿಲ್ಲ, ಮತ್ತು ಸೊಳ್ಳೆ ಬತ್ತಿ ಇರಲಿಲ್ಲ, ಯಾವುದೂ ಇರಲಿಲ್ಲ. ಮನೆಯಲ್ಲೇ ಈ ಥರ ಒಂದು ಮಣ್ಣಿನ ದೀಪಕ್ಕೆ ಈ ರೀತಿ ಮಾಡಿ ಅವರು ಹಚ್ಚಿಟ್ಬಿಡೋರು. ಯಾವುದೇ ರೀತಿ ಸೊಳ್ಳೆ ಬರ್ತಿರಲಿಲ್ಲ. ಈ ಸ್ಮೆಲ್ಗೆ ಸೊಳ್ಳೆಗಳು ಬರಲ್ಲ ಫ್ರೆಂಡ್ಸ್. ಜೊತೆಗೆ ನಮ್ಮ ಮನೆ ಹಸುಗಳನ್ನ ಸಾಕಿದ್ದೀವಿ ನಾವು. ಕೊಟ್ಟಿಗೆಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆನ ಅದ್ರ ಮೇಲೆ ಇಟ್ಬಿಟ್ಟು ಕಾಯಿಂದು ಎಡಿತೀವಲ್ಲ ನಾವು, ಅದ್ರದ್ದು ಕಾಯಿ ಸಿಪ್ಪೆ ಬರುತ್ತೆ. ಆ ಸಿಪ್ಪೆಗೆ ಸ್ವಲ್ಪ ಎಣ್ಣೆನ ಹಾಕಿ ಬೆಂಕಿನ ಅದ್ರ ಮೇಲೆ ಇಟ್ಬಿಟ್ಟು ಇವನ್ನೆಲ್ಲ ಹಾಕಿ ಹೊಗೆ ಕೊಡ್ತಿದ್ರು. ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಸೊಳ್ಳೆಗಳು ಹಸುಗೂ ಕೂಡ ಕಚ್ಚಲ್ಲ. ಯಾಕಂದರೆ ಈ ಸ್ಮೆಲ್ಗಳು ಆ ಸೊಳ್ಳೆಗೆ ಆಗಲ್ಲ. ಹಾಗಾಗಿ ಹಿಂದೆ ಇದನ್ನೆಲ್ಲ ನಮ್ಮ ತಂದೆಯವ್ರು ಇವಾಗಲೂ ಕೂಡ ಮನೇಲಿ ಹಸುಗಳನ್ನ ಸಾಕಿದ್ದೀವಿ ನಾವು, ಕೊಡಕೆಯಲ್ಲಿ ಈ ರೀತಿ ಎಲ್ಲನೂ ಕೂಡ ಮಾಡ್ತಾ ಇರ್ತಾರೆ. ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟು ಫ್ರೆಂಡ್ಸ್. ಅದ್ರ ಜೊತೆಗೆ ನಾನು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ, ಯಾವುದೇ ರೀತಿ ಜಿರಳೆ ಆಗಿರ್ಬೋದು ಅಥವಾ ಸೊಳ್ಳೆಗಳಾಗಿರ್ಬೋದು ಬರಲ್ಲ. ಯಾಕಂದರೆ ಸುಮಾರು ವೀಡಿಯೋಸ್ನ ನಾನು ಈರುಳ್ಳಿನ ಉಪಯೋಗಿಸ್ಕೊಂಡು, ಸಿಪ್ಪೆನ ಉಪಯೋಗಿಸ್ಕೊಂಡು ನಾನು ವೀಡಿಯೋಸಲ್ಲಿ ಜಿರಳೆಗಳಿಗೆ ಮನೆ ಮದ್ದನ್ನು ಮಾಡಿದ್ದೀನಿ. ಬೇಕಾದ್ರೆ ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು. ಆ ಈರುಳ್ಳಿಲಿ ಇರೋಂತಹ ಮಧ್ಯಭಾಗ ಎಲ್ಲ ನಾವು ತೆಗೆದುಬಿಟ್ಟು ಕೆಳಗಡೆ ಅದು ಸರಿಯಾಗಿ ಕೂತ್ಕೊಳ್ಳೋಕ್ಕೆ ಒಂದು ಮನೇಲಿ ಯಾವ್ದಾದ್ರು ಮುಚ್ಚಳ ವೇಸ್ಟ್ ಇದ್ದರೆ ಅದನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ಈರುಳ್ಳಿ ಇಟ್ಟು ಅದ್ರ ಮೇಲೆ ಈ ಎಣ್ಣೆನ ಅದ್ರ ಮೇಲೆ ಬಿಟ್ಟು ಬತ್ತಿಗಳನ್ನ ತಯಾರು ಮಾಡಿಕೊಂಡು ನಾವು ಈ ರೀತಿ ಹಾಕಿ ಕಸಿ ಇಡೀ ನೈಟ್ ಉರಿಸೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿ ಸೊಳ್ಳೆ ಬರಲ್ಲ ಫ್ರೆಂಡ್ಸ್. ಒಂದು ಕಡೆ ಎಲ್ಲಾದರೂ ಡೋರ್ ಸೈಡು ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಂಡು ಮಕ್ಕಳಿದ್ರೆ ಜೋಪಾನ ನೋಡಿ ಇಡೀ ಕಸಿಡಿ, ಯಾವುದೇ ರೀತಿ ಸೊಳ್ಳೆ ಬರಲ್ಲ. ಮತ್ತು ನೆಕ್ಸ್ಟ್ ಇನ್ನೊಂದು ಪ್ಲೇಟ್ಗೂ ಕೂಡ ಬರೀ ಬತ್ತಿನೇ ಈ ಎಣ್ಣೆ ಒಳಗಡೆ ಅದ್ದಿ ಇಡೋದ್ರಿಂದನೂ ಕೂಡ ಬತ್ತಿ ಚೆನ್ನಾಗಿ ಉರಿಯುತ್ತೆ. ಇದೆಲ್ಲ ನಮ್ಮ ಪೂರ್ವಿಕರು ಮಾಡ್ಕೊಂಬಂದಂಥ ಪದ್ಧತಿಗಳು. ಆದರೆ ನಾವು ಇವನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಆದಷ್ಟು ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ. ಇದರಿಂದ ತುಂಬ ಮನೆಗೂ ಕೂಡ ಒಂಥರ ಒಳ್ಳೆ ಪರಿಮಳ ಇರುತ್ತೆ. ಯಾವುದೇ ರೀತಿ ಸೊಳ್ಳೆ ಆಗಿರ್ಬೋದು, ನೊಣ ಆಗಿರ್ಬೋದು, ಯಾವುದು ಕೂಡ ಇದ್ರ ಸ್ಮೆಲ್ಲಿಗೆ ಬರಲ್ಲ. ಜೊತೆಗೆ ಹಲ್ಲಿನೂ ಕೂಡ ಇದ್ರ ಸ್ಮೆಲ್ಲಿಗೆ ಬರಲ್ಲ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.